ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು ರೀ.
ಹನ್ನೊಂದರ ಮಾಡಲ?
ಹ್ಞೂ ರೀ.
ಓನರ್ ಎಷ್ಟಾಗಿದಾರಣ್ಣ?
ಐದು ಓನರ್ ಆಗ್ಯಾರ ರೀ.
ಐದು ಓನರ್ ಆಗೈತೆ.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತ್ರಿ, ಎಲ್ಲ ರನ್ನಿಂಗ್ ಐತಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಮೀಟ್ರ್ ಆಫ್ ಆಗೈತೆ ರೀ, ಅದು ಒಂದು ತೊಂಬತ್ತನ ಆಗೈತಿ.
Tyre condition?
Tyre condition ಅಷ್ಟು ಹೊಸವು ಅದಾವೆ ರೀ.
ನಾಲ್ಕು ಐತೆ.
ಹ್ಞೂ ರೀ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಫೋರ್ ಪ್ಲಸ್ ಒನ್ ರೀ.
Five seater. Extra fitting ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಐತ್ರಿ ಅಷ್ಟೇ ರೀ.
ಬಂಪರ್ ಅಂತ ಸಿಗುತ್ತೆ. ಸಿಸ್ಟಮ್ ಮಾತ್ರ ಏನು ಹಾಕ್ಸಿಲ್ಲ?
ಹ್ಞೂ, ಸಿಸ್ಟಮ್ ಐತ್ರಿ.
ಸಿಸ್ಟಮ್ ಇದೆಯಾ?
ಹ್ಞೂ ರೀ.
ಎಷ್ಟು ಕೊಡುತ್ತೆ ಅಂದರೆ ಮೈಲೇಜ್ ಇದು?
ಮೈಲೇಜು ಒಂದು ಸಿಲಿಂಡ್ರಿಗೆ ಮುನ್ನೂರು ಕಿಲೋಮೀಟ್ರ್ ಕೊಡ್ತೈತಿ ರೀ.
ಪೆಟ್ರೋಲಲ್ಲಿ?
ಪೆಟ್ರೋಲ್ ಇಲ್ಲ ರೀ.
ಪೆಟ್ರೋಲ್ ಇಲ್ಲ.
ಹ್ಞೂ, ಇಲ್ಲ ರೀ, ಫುಲ್ ಸಿಲಿಂಡ್ರ್.
ಫುಲ್ ಒಂದು ಸಿಲಿಂಡರ್ ಎಷ್ಟು ಬರುತ್ತೆ?
ಒಂದು ಒಂದು ಸಿಲಿ ಮನೆ ಸಿಲಿಂಡ್ರ್ ಮುನ್ನೂರು ಕಿಲೋಮೀಟ್ರ್ ಕೊಡ್ತೀರಿ.
ಇನ್ನೂರು ಕೊಡುತ್ತೆ.
ಹ್ಞೂ ರೀ.
ಇವಾಗ ಗಾಡಿ ಎಲ್ಲ ಇದೆ ಲೊಕೇಶನ್ ಇದು?
ಇದು ಬ್ಯಾಡಗಿ ತಾಲೂಕು ರಾಮಗೊಂಡನಹಳ್ಳಿ ರೀ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ನಾವು ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲ್ವತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಟೈರ್ ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಹ್ಞೂ ರೀ, ಎಲ್ಲ ಅಷ್ಟು ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್ ಅದು.
ಹ್ಞೂ. ಈಗ ಎಷ್ಟು ಹೇಳ್ತೀರಿ ಗಾಡಿ ರೇಟು? ಒಂದು ನಲ್ವತ್ತು?
ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ರೀ. ಏನು ಒಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡಿ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹನ್ನೊಂದು ಹನ್ನೊಂದು ರೀ.
ಹನ್ನೊಂದು. ಓನರು?
ಓನರ್ ಐದು ಓನರ್ ಆಗ್ಯಾರ.
ಐದು ಓನರ್ ಆಗೈತೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ಎಲ್ಲ ರನ್ನಿಂಗ್ ಅದಾವೆ
ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ರೀ. ಚೆನ್ನಾಗೈತಲ್ಲ ರೀ, ಫೋಟೋ ಹಾಕ್ಯನ್ರಿ, ಅದೇ ಸೇಮ್ ಐತೆ.
ಹ್ಞೂ. ಲೊಕೇಶನ್ ಎಲ್ಲಿ ಅಣ್ಣ?
ರೀ ರೀಪೇಂಟ್ ಆಗೈತೆ ನೋಡಿರಿ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಂದರೆ?
ಹ್ಞೂ ರೀ. ಬ್ಯಾಡಗಿ, ಹಾವೇರಿ ಜಿಲ್ಲಾ, ಬ್ಯಾಡಗಿ ತಾಲೂಕು, ರಾಮಗುಂಡನಹಳ್ಳಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ.
Thank you.
Thanks.